ಇಂಥವರು ಈ ರೀತಿಯಾದಂಥ ಕ್ರಮ ಮಾಡಬಾರ್ದಿತ್ತು. ಇಂಥ ದೊಡ್ಡ ವ್ಯಕ್ತಿ, ಹೆಸರಾಂತ ವ್ಯಕ್ತಿ ಇಂಥ ಕೃತ್ಯ ಮಾಡಿರೋದು ನಿಜವಾಗ್ಲೂ ಅದು ಖಂಡನೀಯ.
304ಗೆ ಬರ್ಬೋದು, 304 304 ಬರ್ಬೋದು. 304 ಏನು ಹೇಳುತ್ತೆ ಸರ್?
ಆದರೆ 302 ಅಲ್ಲಿ ಅವನಿಗೆ ಜೀವಾವಧಿ ಶಿಕ್ಷೆ ಅಥವಾ ಮರಣದಂಡನೆ ಕೂಡ ಆಗೋ ಚಾನ್ಸಸ್ ಇರ್ತದೆ.
ಲೈಫ್ ಎಂಥ ಸಂದರ್ಭದಲ್ಲಿ ಆಗುತ್ತೆ, ಜೀವಾವಧಿ ಎಂಥ ಸಂದರ್ಭದಲ್ಲಿ ಆಗುತ್ತೆ, ಏನನ್ನು ಪರಿಗಣಿಸುತ್ತೆ ಕೋರ್ಟ್ ಅಂತೇಳಿ?
ನೋಡಿ, ಯಾರನ್ನೇ ಒಬ್ಬನು ಕೊಲೆ ಮಾಡಬೇಕಾದ್ರೆ, ಅವರ ಜೀವ ತೆಗಿಬೇಕಾದ್ರೆ ಒಂದು ಆತನಿಗೆ ಚಿತ್ರಹಿಂಸೆ ಕೊಟ್ಟು ನರಳಿ ನರಳಿ ಸಾಯಿಸಿದ್ರೆ ಅದು ಘೋರವಾದ ಅಪರಾಧ ಆಗುತ್ತೆ. ಆ ಘೋರವಾದ ಅಪರಾಧಕ್ಕೆ ಮರಣದಂಡನೆ ಕೊಡೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಮರಣದಂಡನೆ ಕೊಡೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ.
ಆಕ್ಚುಲಿ ಒಂದು ಪ್ರಕರಣದಲ್ಲಿ A1ಗೆ ಶಿಕ್ಷೆ ಬೇರೆ ಇರುತ್ತೆ, 19ಗೆ ಬೇರೆ ಇರುತ್ತಾ, ಯಾವ ಥರ ಸರ್?
A1ಗೆ ಬೇರೆ ಶಿಕ್ಷೆ, A13ಗೆ ಬೇರೆ ಶಿಕ್ಷೆ, ಆ ಥರ ಯಾವುದೂ ಇರಲ್ಲ. ಇವ್ರು A13 ಆದ್ರೂ 302 ಕೆಳಗಡೆ ಬಂದರೆ ಇವ್ರಿಗೆ ಅದೇ ಶಿಕ್ಷೆ ಆಗುತ್ತೆ. A17 ಆದರೂ ಅದೇ ಶಿಕ್ಷೆ ಆಗುತ್ತೆ, A1 ಆದರೂ ಅದೇ ಶಿಕ್ಷೆ ಆಗುತ್ತೆ. ಟೈಮಿಂಗ್ ಎಷ್ಟು ಗಂಟೆಗಳ ಹಿಂದೆ ಈತ ಸತ್ತಿದ್ದಾನೆ ಅನ್ನೋದು ಬರುತ್ತೆ ಪೋಸ್ಟ್ ಮಾರ್ಟಮ್. ಅದು ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇದೆಯಲ್ಲ, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮರ್ಡರ್ಗೆ ಸಂಬಂಧಪಟ್ಟಂಗೆ ಸಮರ್ಥವಾದಂಥ ಸಾಕ್ಷ್ಯಾಧಾರಗಳನ್ನ ಸಾಬೀತುಪಡಿಸಿದ್ರೆ ಖಂಡಿತ A1 A17 ಏನಿದ್ದಾರೆ ಎಲ್ರಿಗೂ ಶಿಕ್ಷೆ ಆಗೋ ಸಂಭವ ಇರ್ತದೆ.
ಕರ್ನಾಟಕದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕೊಲೆ ಮಾಡಿದ್ದಾರೆ ಎನ್ನಲಾದಂಥ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕಾನೂನು ಜಿಜ್ಞಾಸೆಗಳು, ಪರ ವಿರೋಧ ಚರ್ಚೆಗಳು ನಡೀತಾ ಇದೆ. ಒಂದು ಕಡೆ ಪೊಲೀಸರು ಸಾಗರೋಪಾದಿಯಲ್ಲಿ ಎವಿಡೆನ್ಸ್ಗಳನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ, ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಇದರ ನಡುವೆ ಯಾವುದೇ ಒಬ್ಬ ಸ್ಟಾರ್ ನಟ ಕೊಲೆಯನ್ನು ಮಾಡಿದ್ರು ಅದು ಕೊಲೆನೇ, ಒಬ್ಬ ಸಾಮಾನ್ಯ ಮನುಷ್ಯನ ಕೊಲೆ ಮಾಡಿದ್ರು ಕೊಲೆನೇ. ಹಾಗಾದರೆ IPC ಸೆಕ್ಷನ್ನಲ್ಲಿ ಏನೆಲ್ಲ ವಿಚಾರಗಳು ಇಲ್ಲಿ ಚರ್ಚೆಗೆ ಬರ್ತದೆ ಅನ್ನೋದ್ರ ಬಗ್ಗೆ ಮಾತಾಡಲಿಕ್ಕೆ ಹಿರಿಯ ವಕೀಲರಾದಂಥ ಮೈಸೂರಿನ ಸೂರ್ಯಕುಮಾರ್ ಅವ್ರನ್ನ ನನ್ನೊಟ್ಟಿಗಿದ್ರೆ ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ.
ನಮಸ್ತೆ.
ಯಾಕಂದರೆ ಅಲ್ಟಿಮೇಟ್ಲಿ ಈ ಒಂದು ಪ್ರಕರಣದ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್. ಯಾರು ಏನೇ ಮಾತನಾಡಿದ್ರು ಅಲ್ಟಿಮೇಟ್ಲಿ ಜಸ್ಟಿಸ್ ಸಿಗದೆ ನ್ಯಾಯಾಲಯದಲ್ಲಿ. ನೀವು ಕೂಡ ವಕೀಲರಿದ್ದಿಲ್ಲ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 30 ಅಡಿಯಲ್ಲಿ ಈಗಾಗಲೇ A2 ಅಂತೇಳಿ ದರ್ಶನ್ ಅವ್ರನ್ನ ಒಂದು ಆರೋಪಿ ಮಾಡಿ ಎಂಕ್ವೈರಿ ನಡೀತಾ ಇದೆ. ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಈ ಪ್ರಕರಣದ ಬಗ್ಗೆ? ನಿಮ್ಮ ಮೊದಲ ರಿಯಾಕ್ಷನ್ ಏನು?
ಮೊದಲನೇದಾಗಿ ನಾನು ಪೊಲೀಸವ್ರಿಗೆ ಅತ್ಯಂತ ವಿನಯಪೂರ್ವಕವಾಗಿ ಅವ್ರ ಧನ್ಯವಾದವನ್ನು, ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ, ದೊಡ್ಡ ಒತ್ತಡದಲ್ಲೂ ಕೂಡ ಕೇಸನ್ನ ರಿಜಿಸ್ಟ್ರ್ ಮಾಡಿ ಅವರನ್ನು ಅರೆಸ್ಟ್ ಮಾಡಿ ಕರ್ಕೊಂಡೋಗಿ ಈ ಸಾಕ್ಷ್ಯಾಧಾರಗಳನ್ನು ಅವರು ಕಲೆಕ್ಟ್ ಮಾಡ್ಕೊಂಡು ಇಷ್ಟು ತೀವ್ರ ರೀತಿಯಲ್ಲಿ ಅದನ್ನು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಪೊಲೀಸ್ನವ್ರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸಲೇಬೇಕಾಗತ್ತೆ. ಪಾಯಿಂಟ್ ನಂಬರ್ 1. ಅವರು ಇವಾಗ ಏನು ಸಾಕ್ಷ್ಯಾಧಾರಗಳನ್ನು ಕಲೆಕ್ಟ್ ಮಾಡ್ತಿದ್ದಾರೆ, ನಿಜವಾಗ್ಲೂ ಅದನ್ನು ನೋಡಿದ್ರೆ ಈ ಏನು ಇವ್ರ ಮೇಲ್ನೋಟಕ್ಕೆ ಅದು ಸಾಬೀತಾಗುತ್ತೆ, ಇವರೆಲ್ಲ ಆರೋಪಿಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ. ಇದರಲ್ಲಿ A2 ಆಗಿರ್ತಕ್ಕಂಥ ದರ್ಶನ್ರವರು ಬಹುಮುಖ್ಯವಾದಂಥ ಪಾತ್ರಧಾರಿಗಳು ಅಂತ ಹೇಳಿ ಎಲ್ಲ ರೀತಿಯಾದಂಥ ಮೀಡಿಯಾದಲ್ಲೂ ಕೂಡ ಬರ್ತಾಯಿದೆ. ಕಾರಣ ಏನಂತ ಹೇಳಿದ್ರೆ, A1 Pavithra ಗೌಡರವರ ಅವರ ಒಂದು ಸಮಸ್ಯೆಗೋಸ್ಕರ ಈ ಒಂದು A2 ದರ್ಶನ್ರವರು ಅವ್ರನ್ನ ಏನು ಮರ್ಡರ್ ಆಗಿದ್ದಾರೆ ರೇಣುಕಾ ಸ್ವಾಮಿಯವ್ರನ್ನ ಕರ್ತನ್ನಿ ಅಂತ ಹೇಳಿ ಇನ್ಸ್ಟ್ರಕ್ಷನ್ ಕೊಟ್ಟಿರೋದ ಕಾರಣದಿಂದ ಈ ಚಿತ್ರದುರ್ಗದ ಅಧ್ಯಕ್ಷರು ಅವ್ರನ್ನ ಕರ್ತಂದಿದ್ದು. ಇದಕ್ಕೆ ಪ್ರಮುಖವಾದ ಕಾರಣ ಏನು ಅಂತ ಹೇಳಿದ್ರೆ ಅವ್ರನ್ನ ಕರ್ಕೊಂಡು ಬಂದಿರೋದು ಮೊದಲನೇದಾಗಿ. ಮತ್ತು ಅವ್ರು ಕರ್ಕೊಂಡು ಬಂದ ನಂತರ ಅವ್ರನ್ನ ಕರ್ಕೊಂಡು ಬಂದಿರೋದು ಕಿಡ್ನ್ಯಾಪ್ ಎಲ್ಲ ಒಂದೇ.
ಈಗ ಪೊಲೀಸರು ಯಾವುದೇ ಒಬ್ಬ ವ್ಯಕ್ತಿಯನ್ನು ತನ್ನ ಕಸ್ಟಡಿಗೆ ತೊಗೊಂಡ್ರೆ ಅದನ್ನು ನಾವು ಏನಂತ ಎಂಕ್ವೈರಿ ಆ್ಯಂಗಲ್ ಅಂತ ಹೇಳ್ತೀವಿ, ಲೀಗಲ್ ಅಂತ ಹೇಳ್ತೀವಿ.
ಹೇಳಿ
ಒಬ್ಬ ಅವರ ಅನುಮತಿ ಇಲ್ಲದೇ ನೀವು ಅಧ್ಯಕ್ಷರ, ದರ್ಶನ್ ಸಂಘದ ಅಧ್ಯಕ್ಷ ರಾಘವೇಂದ್ರ ಅವರು ಆತನ ಪ್ಲ್ಯಾಂಡ್ ಮಾಡಿ ಕಿಡ್ನಾಪ್ ಮಾಡ್ಕೊ ಬಂದಿರೋದು.
ಇಲ್ಲಿ
ಇಲ್ಲಿ ಕಿಡ್ನಾಪ್ ಕೇಸು ಕೂಡ ಆ್ಯಡ್ ಆಗುತ್ತೆ ಈ ಪ್ರಕರಣದಲ್ಲಿ?
ನನಗನ್ಸುತ್ತೆ ಇದು ಕಿಡ್ನ್ಯಾಪ್ ಪ್ರಕರಣ ಅಂತೇಳಿ ಅನ್ಸೋದಿಲ್ಲ. ಯಾಕೆ ಅಂತಂದರೆ ಅವ್ರ ಮೊದಲನೇ ಉದ್ದೇಶ ಅವ್ರನ್ನ ಕರ್ಕೊಂಡು ಬನ್ನಿ ಅಂತ ಹೇಳಿ ಹೇಳಿರ್ತಾರೆ. ಕಿಡ್ನ್ಯಾಪ್ ಮಾಡ್ಕೊಂಡು ಬಂದು ಸಾಯಿಸಬೇಕು ಅನ್ನೋ ಉದ್ದೇಶ ಸ್ಟಾರ್ಟಿಂಗಲ್ಲಿ ಇರಲ್ಲ ಅಂತ ನನಗೆ ಅನಿಸುತ್ತೆ. ಯಾಕೆ ಅಂತಂದರೆ ದರ್ಶನ್ ಅವರು ಕರ್ಕೊಂಡು ಬನ್ನಿ, ಅವ್ರನ್ನ ಹೊಡೆದ್ಬಿಟ್ಟು ಕಳ್ಸೋಣ ಅನ್ನೋ ಉದ್ದೇಶದಿಂದ ಅವ್ರನ್ನ ಕರ್ಕೊಂಡು ಬಂದಿರ್ತಾರೆ ಅಂತ ನನ್ನ ಅನಿಸಿಕೆ. ಆ ನಂತರ ಆದಂಥ ಬೆಳವಣಿಗೆಯಿಂದ ಅವರು ಮರಣ ಹೊಂದಿರ್ತಾರೆ. ಫಸ್ಟು ಅವರು ಮೂಲತಃನೇ ಅವ್ರು ಮರಣ ಮಾಡಬೇಕು ಅಂತ ಹೇಳಿ ಅವರ ಏನಾರು ಅವ್ರೇನಾರು ಅಂದ್ಕೊಂಡಿದ್ರೆ ಅವ್ರನ್ನ ಬೆಂಗಳೂರನ್ನೇ ಕರ್ಕೊಂಡು ಬಂದು ಮರ್ಡರ್ ಮಾಡಬೇಕು ಅಂತ ಏನಿರಲಿಲ್ಲ. ಅವರು ಚಿತ್ರದುರ್ಗದಲ್ಲೇ ಅವ್ರನ್ನೇ ಯಾರನ್ನೋ ಬಿಟ್ಟು ಸುಫಾರಿ ಕೊಟ್ಟು ಚಿತ್ರದುರ್ಗದಲ್ಲೇ ಮಾಡ್ಬೋದಿತ್ತು, ಮರ್ಡ್ರ್ ಮಾಡಿಸ್ಬೋದಿತ್ತು.
ಬುದ್ಧಿ ಹೇಳ್ಬೇಕಂತಿದ್ರೆ, ಬುದ್ಧಿ ಹೇಳ್ಬೇಕು ಅಂದ್ರೆ ಓ, ಈ ಆ್ಯಂಗಲಲ್ಲಿ ವಾದ ಆಗುತ್ತೆ ಸರ್ ಕೋರ್ಟ್?
ಖಂಡಿತ ಖಂಡಿತ ನಡೆಯುತ್ತೆ, ಖಂಡಿತ ಈ ಆ್ಯಂಗಲಲ್ಲೂ ಕೂಡ ವಾದ ನಡೆಯುತ್ತೆ. ಇವರು ಮೂಲತಃ ಮೊದಲನೇದ ಬಾರಿಗೆ ಇವರು ಏನೋ ಅನ್ಸ್ಕೊಂಡಿದ್ದ ಅನಿಸಿಕೆ ಏನು ಅಂತ ಹೇಳಿದ್ರೆ, ಯಾಕಂತಂದರೆ ನೋಡಿ ಈ ಘಟನೆಗಳೆಲ್ಲ ಫೆಬ್ರವರಿಲಿ ನಡೆದಿರೋದು. ಫೆಬ್ರವರಿಯಿಂದ ಅವನ್ನ ಟ್ರ್ಯಾಕ್ ಮಾಡಿ ಅವನ್ನ ಹುಡುಕಿ ನಿಧಾನಕ್ಕೆ ಕರ್ಕೊಂಡು ಬಂದು ಅವನ್ನ ಈ ಥರದಲ್ಲಿ ಕಾಮೆಂಟ್ ಮಾಡೋದು ತುಂಬ ಜನ ಇರ್ತಾರೆ. ಈ ಪರ್ಟಿಕ್ಯುಲರ್ಲಿ ಈ ವ್ಯಕ್ತಿನ ಕರ್ಕೊಂಬರ್ಬೇಕಾದ್ರೆ ಈತ ಆ ರೀತಿಯಾದಂಥ ಒಂದು ಅಶ್ಲೀಲವಾದಂಥ ಮೆಸೇಜ್ಗಳನ್ನ ಕಳಿಸಿರ್ತಾನೆ. ಅದರಿಂದ ಪ್ರೊವೋಕ್ ಆಗಿರ್ತಾರೆ. ಪ್ರೊವೋಕ್ ಮಾಡಿ ಅವನಿಗೆ ಏನೋ ಹೊಡಿಬೇಕು ಅಂತನೋ ಅಥವಾ ಎರಡು ಕೈಕಾಲು ಏನಾರು ಏನೋ ಡ್ಯಾಮೇಜ್ ಮಾಡಿ ಕಳಿಸ್ಬೇಕು ಅನ್ನೋ ಉದ್ದೇಶ ಇರ್ತದೇನೋ, ನನಗೆ ಗೊತ್ತಿಲ್ಲ.
ಡ್ಯಾಮೇಜ್.
ಮೊದಲನೇ ಉದ್ದೇಶ ನಾನು ಅಂದ್ಕೊಂಡಿದ್ದರ ಮಟ್ಟಿಗೆ ನನ್ನ ಅನಿಸಿಕೆಯಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಕಿಡ್ನ್ಯಾಪ್ ಮಾಡಿ ಅವನ್ನ ಸಾಯಿಸಬೇಕು ಅನ್ನೋ ಉದ್ದೇಶ ಇರಲಿಲ್ಲ ಅವ್ರಿಗೆ ಮೊದಲನೇ ಬಾರಿಗೆ ಅನಿಸುತ್ತೆ. ಅಲ್ಲಿ ಬಂದ ನಂತರ ಅಲ್ಲಿ ಏನು ಮಾಡಿರ್ತಾರೆ, ಅಲ್ಲಿ ಬಂದ ನಂತರ ಅಲ್ಲಿ ಶೆಡ್ಡಿಗೆ ಕರ್ಕೊಂಡು ಬಂದ ನಂತರ ಶೆಡ್ಡಲ್ಲಿ ಅವರು ಕುಡಿದು ಅಮಲ್ನಲ್ಲೋ ಅಥವಾ ಅವರ ಒಂದು ಅಲ್ಲಿಗೆ ಸಹಚರ ಇರ್ತಲ್ಲ, ಕೋ ಅಕ್ಯೂಸ್ಡ್ ಎಲ್ಲ ಇರ್ತಲ್ಲ, ಅಭಿಮಾನದಿಂದನೋ ಹೊಡೆದು ಅಲ್ಲಿ ಹಲ್ಲೆ ಆಗಿದೆ, ಅದು ಸಾಯಿಸಿದ್ದಾರೆ. ಅದು ಸಾಯಿಸಿರೋದು ಮತ್ತು ಹಲ್ಲೆ ಮಾಡಿರೋದ್ರ ಬಗ್ಗೆ ಖಂಡಿತ ಎಲ್ಲರೂ ಕೂಡ ತುಂಬ ಬೇಸರ ಇದೆ. ಇಂಥವರು ಈ ರೀತಿಯಾದಂಥ ಕ್ರಮ ಮಾಡಬಾರ್ದಿತ್ತು. ಇಂಥ ದೊಡ್ಡ ವ್ಯಕ್ತಿ, ಹೆಸರಾಂತ ವ್ಯಕ್ತಿ ಇಂಥ ಕೃತ್ಯ ಮಾಡಿರೋದು ನಿಜವಾಗ್ಲೂ ಅದು ಖಂಡನೀಯ.
ಯಾಕಂದರೆ ಸರಿ, ಒಂದು ಗಂಭೀರವಾದ ಚರ್ಚೆ ನಡೀತದೆ. ಈ ಥರದ ಸಾಕಷ್ಟು ಪ್ರಕರಣಗಳಾಗಿದೆ. ದೊಡ್ಡ ದೊಡ್ಡ ಜನಗಳು ಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ಪೊಲೀಸರು ಎವಿಡೆನ್ಸ್ಗಳನ್ನ ಕಲೆಕ್ಟ್ ಮಾಡೋಕ್ಕಂಥದ್ದು, ಚಾರ್ಜ್ ಶೀಟ್ ಹಾಕ್ತಕ್ಕಂಥದ್ದು, ಕೋರ್ಟಲ್ಲಿ ಹೋದಾಗ ಇಂಥ ಎಷ್ಟೋ ಪ್ರಕರಣಗಳು ಹಳ್ಳ ಹಿಡಿದಿದೆ, ಗೆಲ್ಲಿಕ್ಕಾಗಿಲ್ಲ ಅನ್ನೋದು ಕೂಡ ಒಂದು ಸಾಮಾನ್ಯ ಜನರಿಗೆ ಒಂದು ಅನುಮಾನ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಏನದು ಸರ್ 304 ಅಂತ ಹೇಳಿದ್ರೆ?
ಇವಾಗ ಮೊದಲೇ ಹೇಳ್ತೀನಿ, ಇವಾಗ ಫಸ್ಟ್ ಪೊಲೀಸ್ನವರು ಇಲ್ಲಿ ಇದುವರೆಗೂ ಏನು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ, ಮತ್ತು ಏನು ಅದನ್ನು ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ, ನಿಜವಾಗ್ಲೂ ತುಂಬ ಅದು ಶ್ಲಾಘನೀಯ. ಮತ್ತು ಇನ್ನು ಮುಂದೆ ಅವರು ಯಾವ ರೀತಿ ಸಾಬೀತುಪಡಿಸ್ತಾರೆ ಅದನ್ನು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. Collecting evidence is not important. Collecting ಎವಿಡೆನ್ಸನ್ನು ಅದನ್ನು ಸಾಬೀತು ಮಾಡೋಂಥದ್ದು ತುಂಬ ಇಂಪಾರ್ಟೆಂಟ್. ಇವಾಗ ಪೊಲೀಸ್ನವರು ಹಲವಾರು ಕಡೆ ಮಾಜರ್ ಮಾಡಿದ್ದಾರೆ, ಹಲವಾರು ವಸ್ತುಗಳನ್ನ ವಶಪಡಿಸ್ಕೊಂಡಿದ್ದಾರೆ. ಈ ಮಾಜರ್ ಮಾಡಬೇಕಂತ ಸಂದರ್ಭದಲ್ಲಿ ಮಾಜರ್ ವಿಟ್ನೆಸ್ ಯಾರು ಹಾಕಿದ್ದಾರೆ ಅಲ್ಲಿ, ಆ ವಿಟ್ನೆಸ್ಗಳನ್ನ ಕರೆತಂದು ಇವಾಗ ಏನು ಅವ್ರ ಮನಸ್ಥಿತಿಯಲ್ಲಿ ಎವಿಡೆನ್ಸ್ ಪೊಲೀಸರ ಮುಂದೆ ಎವಿಡೆನ್ಸ್ ಕೊಟ್ಟಿದ್ದಾರೆ, ಅದೇ ಮನಸ್ಥಿತಿಯಲ್ಲಿ ಮುಂದೆ ಉಂಟಾಗೋಂಥ ನ್ಯಾಯಾಲಯದಲ್ಲಿ ನಡೆಯುವ ವಿಚಾರಣೆಯಲ್ಲೂ ಸಹ ಅದೇ ರೀತಿ ಎವಿಡೆನ್ಸ್ ಕೊಡೋಂತಕ್ಕಂಥ ನಿಜವಾಗ್ಲೂ ಮಹಜರ್ ಆ ಥರದಂಥ ಗಟ್ಟಿಯಾದಂಥ ಸಾಕ್ಷಿಯನ್ನು ಸಾಬೀತು ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಗಟ್ಟಿ ಸಾಕ್ಷಿ ಚಾಲೆಂಜ್
ಮತ್ತು ಇವರು ಡಿಫೆನ್ಸ್ ನನ್ನ ತಿಳಿದ ಮಟ್ಟಿಗೆ ನಾನು ನನ್ನ ಅನುಭವದಲ್ಲಿ ಒಬ್ಬರು ನಾನೇ ದರ್ಶನ್ ಲಾಯರಾಗಿ ಇದ್ದೇನೆ ಅಂತ ಅಂದ್ಕೊಂಡ್ರೆ, ತಾವೇನಾದರೂ ಅಂದ್ಕೊಂಡ್ರೆ ನಾವು ಏನು ಡಿಫೆನ್ಸ್ ತಗೊಳ್ತೀನಿ, 302 ಕೆಳಗಡೆ ನಾನು ಬರಲ್ಲ. ನನ್ನ ಒಂದು ಉದ್ದೇಶ, ಮೊದಲನೇ ಉದ್ದೇಶ ಅವನ್ನ ಸಾಯಿಸಬೇಕು ಅನ್ನೋ ಉದ್ದೇಶ ನನಗಿರಲಿಲ್ಲ. ನಾನು ಕರೆಸಿ ಬುದ್ಧಿವಾದ ಹೇಳೋಣ ಅನ್ನೋ ಒಂದು ಮನೋಭಾವನೆಯಲ್ಲಿ ಅವನ್ನ ಕರೆಸಿದ್ದು. ಅವನ್ನ ಕರೆಸಿದ ಮೇಲೆ, ಕರ್ಕೊಂಡು ಬಂದ ಮೇಲೆ ಅವನಿಗೆ ನಾನು ಒಂದೆರಡು ಏಟು ಹೊಡೆದಿದ್ದು ನಿಜ, ಅವನಿಗೆ ಒಂದೆರಡು ಏಟು ಹೊಡೆದಿದ್ದು ನಿಜ, ಅವನಿಗೆ ಬುದ್ಧಿವಾದ ಹೇಳ್ಬಿಟ್ಟು ಅವನಿಗೆ ಊಟಕ್ಕೆ ದುಡ್ಡು ಕೊಟ್ಬಿಟ್ಟು ಕಳಿಸ್ರು ಅಂತ ಹೇಳಿದ್ದು ನಿಜ. ನಾನು ಹೋದ ನಂತರ ಇವರು ಹಲ್ಲೆ ಮಾಡಿ ಇವ್ರು ಸಾಯಿಸಿದ್ದಾರೆ ಅಂತ ಹೇಳಿ 302 ಇಂದ ಬಚಾವಾದರೂ ಕೂಡ ಆತ ಮೊದಲನೇದಾಗಿ ನಾವು ಅಲ್ಲಿ ಇರಲೇ ಇಲ್ಲ ಅಂತ ಹೇಳಿ ವಾದ ಮಾಡೋಕ್ಕಾಗಲ್ಲ, ಮತ್ತು ಅಲ್ಲೇ ಆಗೇ ಇಲ್ಲ ಅಂತ ಹೇಳಿ ವಾದ ಮಾಡೋಕ್ಕಾಗಲ್ಲ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಬಟ್ ಈತ ಎಲ್ಲದರಲ್ಲೂ ಕೃತ್ಯದಲ್ಲಿ ಇದ್ದೇ, ಬಟ್ ಮರಣ ಮಾಡಿರೋದು ನಾನಲ್ಲ ಅನ್ನೋ ಒಂದು ಡಿಫೆನ್ಸ್ನ ತಗೊಳ್ಬೋದು.
ಒಂದು ಆಪ್ಷನ್ ಅಂದರೆ ನೀವು ಹೇಳ್ತಾ ಇರೋದು ದರ್ಶನ್ ರವ್ರಿಗೆ ಕಡೆ ಆಪ್ಷನ್ ಲೀಗಲಿ 304ಗೆ ಬರ್ಬೋದು, 300ಇಂದ 302ಕ್ಕೆ ಬರ್ಬೋದು.
ಲೀಗಲ್ 304, 304 ಏನು 304ಲಿ ಏನು ಹೇಳ್ತಾರೆ, ನೆಗ್ಲಿಜೆನ್ಸ್ ಡೆತ್.
304 ಏನು ಹೇಳುತ್ತೆ ಸರ್?
ಇವಾಗ ನೆಗ್ಲಿಜೆನ್ಸ್ ಡೆತ್ ಅಂತೇಳಿ ಆತ ಕರೆಸಿದ್ದು ನಿಜ, ಆತನ ಒಪ್ಕೊಂಡಿರೋ ಪ್ರಕಾರ ಇದರಲ್ಲಿ ಕರೆಸಿದ್ದು ನಿಜ. ಆತ ಕರೆಸಿದ ಮೇಲೆ ಜವಾಬ್ದಾರಿತಿಯಾಗಿ ಅದನ್ನು ವಾಪಸ್ ಕಳಿಸ್ಬೇಕಿತ್ತು, ಅಲ್ಲಿ ಅವನು ನೆಗ್ಲಿಜೆನ್ಸ್ ಮಾಡಿದ್ದಾನೆ. ವಾಪಸ್ ಕಳಿಸೋಂಥ ಜವಾಬ್ದಾರಿ ಕೂಡ ದರ್ಶನ್ ಅವ್ರದ್ದಾಗುತ್ತೆ. ದರ್ಶನ್ ಅವರು ವಾಪಸ್ ಕಳಿಸ್ದೇ ಇರೋದ್ರಿಂದ ಆತ ನೆಗ್ಲಿಜೆನ್ಸ್ ಮಾಡಿದ್ದಾನೆ ಅಂತೇಳಿ ನೆಗ್ಲಿಜೆನ್ಸ್ ಡೆತ್ ಆರೋಪದಡಿಯಲ್ಲಿ ಅವನಿಗೆ ಶಿಕ್ಷೆ ಆಗೋ ಸಂಭವ ಇರುತ್ತೆ, ಜಾಸ್ತಿ ಇರುತ್ತೆ. ಅದರಿಂದ ಏನು ಬೆನಿಫಿಟ್ ಆಗುತ್ತೆ ಅಂತ ಹೇಳಿದ್ರೆ, ನೆಗ್ಲಿಜೆನ್ಸಲ್ಲಿ 7 years imprisonment ಆಗ್ಬೋದು. ಆದರೆ 302 ಅಲ್ಲಿ ಅವನಿಗೆ ಜೀವಾವಧಿ ಶಿಕ್ಷೆ ಅಥವಾ ಮರಣದಂಡನೆ ಕೂಡ ಆಗೋ ಚಾನ್ಸಸ್ ಇರ್ತದೆ 302 ಅಡಿ ಕಡೆಯಿಂದ ಹೋದರೆ.
ಸಾಮಾನ್ಯ ಜನಕ್ಕೆ ಅರ್ಥ ಆಗಲ್ಲ. ಈ ಜೀವಾವಧಿ ಮತ್ತು ಗಲ್ಲು ಶಿಕ್ಷೆ ವಿಚಾರಕ್ಕೆ ಬಂದಾಗ ರೇಪ್ ಅಂಡ್ ಮರ್ಡರ್ ಮಾಡಿದ್ರೆ ಮಾತ್ರ ಗಲ್ಲು ಶಿಕ್ಷೆ ಕೊಡೋದು, ಈ ಮರಣ ಮಾಡಿದಂಥವ್ರಿಗೆ ಅಥವಾ ಮರ್ಡರ್ ಮಾಡಿದವ್ರಿಗೆಲ್ಲ ಲೈಫ್ ಆಗುತ್ತೆ ಅನ್ನೋದೊಂದು ಚರ್ಚೆ ಇದೆ. ಲೈಫ್ ಎಂಥ ಸಂದರ್ಭದಲ್ಲಿ ಆಗುತ್ತೆ, ಜೀವಾವಧಿ ಎಂಥ ಸಂದರ್ಭದಲ್ಲಿ ಆಗುತ್ತೆ, ಏನನ್ನು ಪರಿಗಣಿಸುತ್ತೆ ಕೋರ್ಟ್ ಅಂತೇಳಿ?
ನ್ಯಾಯಾಲಯ ವಿಚಾರಣೆ ಮಾಡೋಂಥ ಸಂದರ್ಭದಲ್ಲಿ ಏನು ಮರಣ ಹೊಂದಿದ್ದಾನೆ ವ್ಯಕ್ತಿ, ಆ ವ್ಯಕ್ತಿ ಜೀವ ಹೋಗುವಂಥ ಸಂದರ್ಭದಲ್ಲಿ ಯಾವ್ಯಾವ ರೀತಿ ಹಿಂಸೆಯನ್ನು ಪಟ್ಟಿದ್ದಾನೆ ನೋಡಿ. ಯಾರನ್ನೇ ಒಬ್ಬರನ್ನ ಕೊಲೆ ಮಾಡಬೇಕಾದ್ರೆ ಅವರ ಜೀವ ತೆಗಿಬೇಕಾದ್ರೆ ಒಂದು ಆತನಿಗೆ ಚಿತ್ರಹಿಂಸೆ ಕೊಟ್ಟು ನರಳಿ ನರಳಿ ಸಾಯಿಸಿದ್ರೆ ಅದು ಘೋರವಾದ ಅಪರಾಧ ಆಗುತ್ತೆ. ಆ ಘೋರವಾದ ಅಪರಾಧಕ್ಕೆ ಮರಣದಂಡನೆ ಕೊಡೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಆತನ ಪ್ರಜ್ಞೆ ತಪ್ಪಿದ್ರೂ ಕೂಡ ಅವನಿಗೆ ಕರೆಂಟಲ್ಲಿ ಶಾಕ್ ಕೊಟ್ಟು ಮರ್ಮಾಂಗ ಕೊಡಿಲಿ ಬೇಕಾದರೆ ಅದು ಇಂಪಾರ್ಟೆಂಟ್ ಅಲ್ಲ. ಆತನಿಗೆ ಪ್ರಜ್ಞೆ ಹೋಗಿದ್ರ ಮೇಲೆ ಕರೆಂಟಲ್ಲಿ ಶಾಕ್ ಕೊಟ್ಟು ಅವನ್ನ ಎಬ್ಬಿಸಿ ಪ್ರಜ್ಞೆ ಬಂದ ಮೇಲೆ ಮತ್ತೆ ಹೊಡೆದು ಅವನ ಪ್ರಜ್ಞೆ ತಪ್ಪಿಸಿ ಮತ್ತೆ ಕರೆಂಟ್ ಶಾಕ್ ಕೊಟ್ಟು ಅವನ್ನ ಸಾಯಿಸೋದು ಅಂತ ಇದೆಯಲ್ಲ, ಅದು ತುಂಬ ಘೋರವಾದ ಅಪರಾಧ. ಒಬ್ಬರು ಆ ನ್ಯಾಯದ ಈ ವಿಚಾರಣೆಗಳಲ್ಲಿ ಏನಾದರೂ ಸಾಬೀತಾದರೆ ಇದರಲ್ಲಿರೋ ಆರೋಪಿಗಳಲ್ಲಿ ಹಲವಾರು ಜನ ಆರೋಪಿಗಳಿಗೆ ಮರಣದಂಡನೆ ಆಗೋದು ಕೂಡ ಚಾನ್ಸಸ್ ತುಂಬ ಜಾಸ್ತಿ ಇದೆ, ತುಂಬ ಜಾಸ್ತಿ ಇದೆ.
ಸರ್, ಒಂದು ವಿಚಾರ ಚರ್ಚೆ ಆಗ್ತಿದೆ ಸರ್, A1 A2 ಅಂದರೆ A1ಇಂದ A17 ಗಂಟೆ ಇದ್ದರೆ ಟಿಲ್ ಟುಡೇ, ನಾಳೆ ಇನ್ನೂ ಯಾರ್ಯಾರು ಆಡ್ ಆಗ್ತಾರೋ ಗೊತ್ತಿಲ್ಲ. ಈ ಪ್ರಕರಣದಲ್ಲಿ ದರ್ಶನ್ ರವರು A2 ಇದ್ದಾರೆ. ದರ್ಶನ್ ರವ್ರನ್ನ A13 A15ಗೆ ಹಾಕಬೇಕು ಅಂತೇಳಿ ಒಂದಷ್ಟು ರಾಜಕಾರಣಿಗಳು ಒತ್ತಡ ಹಾಕ್ತಾಯಿದ್ರು ಕಮಿಷನರ್ ಮೇಲೆ ಅನ್ನೋದೊಂದು ಚರ್ಚೆ ಮಾತು ಸುದ್ದಿ ಹರಡಿತು. ಆ್ಯಕ್ಚುಲಿ ಒಂದು ಪ್ರಕರಣದಲ್ಲಿ A1ಗೆ ಶಿಕ್ಷೆ ಬೇರೆ ಇರುತ್ತೆ, A19ಗೆ ಬೇರೆ ಇರುತ್ತಾ, ಯಾವ ಥರ ಸರ್?
ಯಾವುದೇ ಕಾರಣಕ್ಕೂ ಆ ರೀತಿ A1ಗೆ ಬೇರೆ ಶಿಕ್ಷೆ, A13ಗೆ ಬೇರೆ ಶಿಕ್ಷೆ ಆ ಥರ ಯಾವುದೂ ಇರಲ್ಲ. ಇವ್ರು A13 ಆದ್ರೂ 302 ಕೆಳಗಡೆ ಬಂದರೆ ಇವ್ರಿಗೆ ಅದೇ ಶಿಕ್ಷೆ ಆಗುತ್ತೆ, A17 ಆದರೂ ಅದೇ ಶಿಕ್ಷೆ ಆಗುತ್ತೆ, A1 ಆದರೂ ಅದೇ ಶಿಕ್ಷೆ ಆಗುತ್ತೆ. ಆ ರೀತಿ ಆದಂಥ ಇಲ್ಲ. A1 A2 ಅಂತ ಯಾಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಒಂದು ಘಟನೆ ಆಗಬೇಕಾದ್ರೆ ಪ್ರಮುಖವಾದ ಕಾರಣಕರ್ತರು ಇವರಾಗಿರೋದ್ರಿಂದ ಇವ್ರನ್ನ A1 A2 ಅಂತ ಪೊಲೀಸ್ನವರು ಕರೆಕ್ಟಾಗೇ ಮಾಡಿದ್ದಾರೆ. ಖಂಡಿತವಾಗ್ಲೂ ಅವ್ರನ್ನ ಕರೆಕ್ಟಾಗೇ ಮಾಡಿದ್ದಾರೆ. ಇವ್ರು ಯಾರೇ ಏನೇ ಹೇಳಿದ್ರು A1 13 ಏನಾದರೂ ಇವ್ರು ಪೊಲೀಸವ್ರು ಮಾಡಿದ್ರೆ ನೆಕ್ಸ್ಟ್ ಕೋರ್ಟ್ ಪ್ರಶ್ನೆ, ನೀವು ಯಾಕೆ A13 ಮಾಡಿದ್ರೆ, ಯಾರಿಂದ ಆಯ್ತು ಈ ಘಟನೆ ಆಯಿತು ಅಂತೇಳಿ IOನ ಇನ್ನು ಎವಿಡೆನ್ಸ್ ಮಾಡಬೇಕಾದ್ರೆ, IO evidence ಮಾಡಬೇಕಾದ್ರೆ he has to give explanation to the court. ಸುಮ್ಮನೆ ಯಾರೋ ಹೇಳಿದ್ರು ಅನ್ನೋ ಉದ್ದೇಶಕ್ಕೆ ಇವರು A13 ಮಾಡೋಕ್ಕಾಗಲ್ಲ ಪೊಲೀಸ್ನವರು. ಪೊಲೀಸವರು ಕೂಡ ನ್ಯಾಯಾಲಯಕ್ಕೆ ಅವರು ಸಾಕ್ಷ್ಯಾಧಾರ ನೀಡಬೇಕಾದ್ರೆ, ಸಾಕ್ಷಿಗಳನ್ನು ಕೋರ್ಟ್ ಕೊಡಬೇಕಾದ್ರೆ ಅವರು ಯಾವ ಕಾರಣದಿಂದ ಇವ್ರನ್ನ A1 ಮಾಡಿದ್ದೀವಿ, A2 ಮಾಡಿದ್ದೀವಿ, A13 ಮಾಡಿದ್ದೀವಿ ಅನ್ನೋ ಎಕ್ಸ್ಪ್ಲನೇಷನ್ ಕೊಡಲೇಬೇಕಾಗುತ್ತೆ. ಆದ್ದರಿಂದ ಅವರು ಜವಾಬ್ದಾರಿಯುತವಾಗಿ ಎವಿಡೆನ್ಸ್ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ, ಜವಾಬ್ದಾರಿಯುತವಾಗಿ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದಾರೆ. ಏನು ಇನ್ವೆಸ್ಟಿಗೇಷನ್ ನಡೀತಾ ಇದೆ ಮತ್ತು ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾಯಿದ್ದಾರೆ, ನಿಜವಾಗ್ಲೂ ಅದು ಕಾನೂನಾತ್ಮಕವಾಗಿ ಸರಿಯಾಗಿ ಮಾಡ್ತಾಯಿದ್ದಾರೆ ಅಂತ ನನ್ನ ಅನಿಸಿಕೆ.
ಕಮೆಂಟ್ ಮಾಡ್ತಾ ಇದ್ದಾರೆ, ಏನೇ ಇದ್ರೂ ನಾವು ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳ್ತಾರೆ, ಭಾವನಾತ್ಮಕ ಎಮೋಷನಲ್ ಆಗಿ ಮಾತಾಡ್ತಾರೆ. ಬಟ್ ಲೀಗಲಿ ವಿಚಾರಕ್ಕೆ ಹೋದಾಗ ದರ್ಶನ್ ಅವ್ರಿಗೆ ತುಂಬ ಕಠಿಣವಾದ ದಿನಗಳಿದೆ ಅಂತ ಹೇಳ್ತೀರಾ? ಒಂದು ಚಾರ್ಜ್ ಶೀಟ್ ಕರೆಕ್ಟಾಗಿ ಆಗಿದ್ದೇ ಆಗಿರಲಿ, ಕಾಲ್ ರೆಕಾರ್ಡು, CDR ಅಥವಾ ಟವರ್ ಡಂಪ್ ಇರ್ಬೋದು, ಅಥವಾ ಇವರ ವೆಹಿಕಲ್ ಮೂವ್ಮೆಂಟ್ ಆಗಿರ್ತಕ್ಕಂಥ CC ಕ್ಯಾಮ್ರಾದ ಫುಟೇಜ್ಗಳು, ಅಂದರೆ ಈ ಟೆಕ್ನಿಕಲ್ ಎವಿಡೆನ್ಸ್ ಕೂಡ ಈ ಕೋರ್ಟ್ನಲ್ಲಿ ಬೇಸಿಕ್ ಎವಿಡೆನ್ಸ್ ಅಂತ ಕನ್ಸಿಡರ್ ಆಗುತ್ತೆ ಸರ್?
ಈ ಖಂಡಿತ ಈ ಇತ್ತೀಚಿನ ಕಾನೂನುಗಳಲ್ಲಿ 2014ನೇ ಇಸ್ವಿಯಿಂದ ಈಚೆಗೆ ಸುಪ್ರೀಂ ಕೋರ್ಟು ಹಲವಾರು ಡಿಸಿಷನ್ಗಳನ್ನ ತೆಗೆದುಕೊಂಡು ಏನು ಡಿಜಿಟಲ್ ಎವಿಡೆನ್ಸ್ ಇದೆ ಅದನ್ನು ಪ್ರಧಾನ ಸಾಕ್ಷಿಯಾಗಿ ಪರಿಗಣಿಸ್ಬೋದು ಅಂತೇಳಿ ಒಂದು ಜಡ್ಜ್ಮೆಂಟ್ಸ್ಗಳು, ಹಲವಾರು ಜಡ್ಜ್ಮೆಂಟ್ಸ್ಗಳು ಬಂದಿದೆ. ಹಿಂದೆ ಕೂಡ ಹಲವಾರು ರೀತಿಯಂಥ ಜಡ್ಜ್ಮೆಂಟ್ಗಳು ಆಗಿದೆ. ಈ ಸಪೋಸ್ ಹೇಳಬೇಕು ಅಂತೇಳಿ ಹಲವಾರು ನಮ್ಮ ಹೆಸರಾದಂಥ ಒಬ್ಬರು ಇಲ್ಲಿ ಮರ್ಡರ್ ಆದಾಗ ಕೂಡ ಒಂದು ಕೂದಲಿಂದನೇ ಅವರಲ್ಲಿ ಕೂದಲಿರೋದ್ರಿಂದ ಅವ್ರಿಗೆ ಶಿಕ್ಷೆ ಆಗಿರತಕ್ಕಂಥ ಪ್ರಕರಣಗಳು ಇವಾಗಿದೆ. ಇವಾಗ ಇತ್ತೀಚಿನ ಕಾನೂನುಗಳಲ್ಲಿ ಇವಾಗ ಕಾನೂನು ಕೂಡ ಹೊಸ ಕಾನೂನಾಗಿ ಪರಿವರ್ತನೆ ಆಗಿದೆ. CrPC ಎಲ್ಲ, IPC ಎಲ್ಲ, ಅದರಂತಲ್ಲೂ ಕೂಡ ಎವಿಡೆನ್ಸ್, ಪ್ರಧಾನ ಎವಿಡೆನ್ಸ್ ಆಗಿ ಡಿಜಿಟಲ್ ಎವಿಡೆನ್ಸ್ನ ತಗೊಳ್ಬೋದು, ಅದನ್ನ ಪರಿಗಣಿಸಿ. ಮೊದಲು ಸೆಕೆಂಡ್ರಿ ಎವಿಡೆನ್ಸ್ ಆಗಿ ತಗೊಳ್ತಾಯಿದ್ರು, ಇವಾಗ ಪ್ರಿಲಿಮಿನರಿ ಎವಿಡೆನ್ಸ್ ಆಗಿ ಅದನ್ನು ಪರಿಗಣಿಸ್ಬೋದು ಅಂತೇಳಿ ಸುಪ್ರೀಂ ಕೋರ್ಟ್ ಡಿಸಿಷನ್ಸ್ಗಳಿದೆ. ಆದ್ದರಿಂದ ಇದನ್ನು ಪ್ರಧಾನ ಎವಿಡೆನ್ಸ್ ಆಗಿ ತಗೊಳ್ತಾರೆ. ಇಲ್ಲಿ ಪ್ರಶ್ನೆ ಇರೋದು ಏನು ಅಂತ ಹೇಳಿದ್ರೆ, ದರ್ಶನ್ ಅಲ್ಲೇ ಮಾಡಿರೋದ್ರಿಂದ ಆತ ಸತ್ತಿದಾನ, ಇಲ್ಲ ಅವ್ರ ಸಹಚರು ಮಾಡಿರ್ತಕ್ಕಂಥ ಕೃತ್ಯದಿಂದ ಸತ್ತಿದಾನ ಅನ್ನೋದು ಇಲ್ಲಿ ಮೇಯ್ನ್ ಸಾಬೀತಾಗಬೇಕಾಗಿರ್ತಕ್ಕಂಥ ವಿಷಯ. ಇಲ್ಲಿ ದರ್ಶನ್ ಅಲ್ಲೇ ಮಾಡಿರೋದ್ರಿಂದ ಸಾಬೀತು ಅವನೇ ಅವ್ರ ಕಡೆಯಿಂದ ಇಲ್ಲಿ ಹೆಂಗೆ ಬರುತ್ತೆ ಅಂತ ಹೇಳಿದ್ರೆ, ಆತ ಅವನು ಅವ್ರದ್ದು ಹೆಣ ಸಿಕ್ತಲ್ಲ, ಅವ್ರು ಸಿಕ್ಕಿದಾಗ ಅಲ್ಲಿ ಇದ್ದ ಆ ಡೇಟಿಂದ ಅವ್ರನ್ನ ಕ್ಲಾಕ್ನ ಓಡಿಸಿದ್ರೆ, ಹಿಂದೆ ಓಡಿಸಿದ್ರೆ ಆತ ಮರಣ ಹೊಂದಿದ್ದು 7:30ಗ ಅಥವಾ ಮಧ್ಯರಾತ್ರಿ 3:30ಗ. ದರ್ಶನ್ ಇದ್ದಾಗ ಮರಣ ಹೊಂದಿದ್ನ, ದರ್ಶನ್ ಹೋದ್ಮೇಲೆ ಮರಣ ಹೊಂದಿದ್ದಾನ ಅನ್ನೋ ಪ್ರಶ್ನೆ ಬರುತ್ತೆ.
ಅಂದ್ರೆ ಇವೆಲ್ಲ ಇದ್ರಲ್ಲಿ ಬರುತ್ತೆ ಸರ್?
ಈ ಘಟನೆ ಆಗಿದ್ದು ಒಂದು ಸಲ ದರ್ಶನ್ ಬಂದಿದ್ದು ಖಂಡಿತ ಬರುತ್ತೆ.
ಪೋಸ್ಟ್ ಮಾರ್ಟಮ್ ಅಂದರೆ ಏನು ಟೈಮಿಂಗ್ಸ್ ಹತ್ರ ಏನು
ಪೋಸ್ಟ್ ಮಾರ್ಟಮ್ ಟೈಮಿಂಗ್ ಎಷ್ಟು ಗಂಟೆಗಳ ಹಿಂದೆ ಈತ ಸತ್ತಿದ್ದಾನೆ ಅನ್ನೋದು ಬರುತ್ತೆ Post mortem.
ಪೋಸ್ಟ್ ಮಾರ್ಟಮ್?
ಅದು ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇದೆಯಲ್ಲ, ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೇಸು ಮೇಯ್ನು ಸಾಬೀತಾಗಂಥದ್ದು ಇಲ್ಲೇನೆ. ಏಕೆ ಅಂತ ಹೇಳಿದ್ರೆ ಈತ ಎಷ್ಟು ಗಂಟೆಗಳ ಹಿಂದೆ ಸತ್ತಿದ್ದಾನೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸತ್ತ ಗಂಟೆ ಟೈಮ್ ಲೆಕ್ಕಾಚಾರ ಹಾಕಿದಾಗ ಆವಾಗ ದರ್ಶನ್ ಅಲ್ಲಿದ್ರಾ ಅನ್ನೋದು ಕೂಡ ತುಂಬ ಪ್ರಶ್ನೆ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಅದರ ಆಧಾರಗಳನ್ವಯ ದರ್ಶನ್ ಅವ್ರಿಗೆ ವಿಚಾರಣೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಇವರ ಇನ್ಸ್ಟ್ರಕ್ಷನ್ ಮೇಲೆ ಇವ್ರು ಹೇಳಿದ್ದಕ್ಕೆ ಕೊಲೆ ಮಾಡಿದಾರ, ಅಥವಾ ಇವರ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನದಿಂದ ಕೊಲೆ ಮಾಡಿದಾರ, ಅಥವಾ ಇವರೇ ಕೊಲೆ ಮಾಡಿದಾರ. ಇಲ್ಲಿ ಮೂರೇ ವಿಚಾರಗಳು ಕೋರ್ಟ್ನಲ್ಲಿ ವಿಚಾರಣೆ ನಡೆಯುವಂಥದ್ದು. ಇಲ್ಲಿ ಮೂರು ಕೂಡ ಇಲ್ಲಿ 302 ಆಗಲ್ಲ, ಇಲ್ಲಿ ನೆಗ್ಲಿಜೆನ್ಸ್ ಡೆತ್ ಅಂತಲೂ ಬರ್ಬೋದು, ಶಿಕ್ಷೆ ಪ್ರಮಾಣ ಕಡಿಮೆ ಆಗ್ಬೋದು. ಅದು ಬಿಟ್ಟರೆ ಇವರು ಅಲ್ಲಿ ಇರಲೇ ಇಲ್ಲ, ನಾನು ಸ್ಪಾಟಲ್ಲಿಲ್ಲ, ನಾನು ಹೋಗೇ ಇಲ್ಲ ಅನ್ನೋ ಡಿಫೆನ್ಸ್ ತಗೊಳಕ್ಕಾಗಲ್ಲ. ಎಲ್ಲ CC camera evidence ಇದೆ, ಇವ್ರ ಮೊಬೈಲ್ ಟವರ್ಸ್ಗಳೆಲ್ಲ ಇದೆ, ಇವ್ರು ಮಾತಾಡಿರೋ ಕಮ್ಯುನಿಕೇಷನ್ಸ್ ಎಲ್ಲ ಇದೆ. ಆದ್ದರಿಂದ ಆ ರೀತಿ ಡಿಫೆನ್ಸ್ನ ತಗೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ.
ಇಲ್ಲಿ A1 Pavithra Gowda ಪಾತ್ರ ಏನು ಸರ್ ಹಾಗಾದರೆ? ಈ ಎಲ್ಲ ಈ ಪ್ರಕರಣ ದರ್ಶನ್ ಸುತ್ತನೇ ಸುತ್ತಾ ಇದೆ.
ನೋಡಿ.
A1ಗೂ ಅದೇ ಶಿಕ್ಷೆ ಆಗುತ್ತೆ, A17ಗೂ ಅದೇ ಶಿಕ್ಷೆ ಆಗುತ್ತೆ ಅಂತ ಹೇಳಿದ್ರೆ ಆ್ಯಕ್ಚುಲಿ ಈ ಒಂದು ಕ್ರೈಮ್ ಮೋಟಿವ್ ಏನು ಬಂದೇ ಪವಿತ್ರ ಗೌಡ.
ನೋಡಿ, ಪವಿತ್ರ ಗೌಡವರು ಇಲ್ಲಿ ಮುಖ್ಯವಾದಂಥ ಪಾತ್ರ ವಹಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ ಪವಿತ್ರ ಗೌಡವ್ರಿಗೆ ಅವರು ಅಶ್ಲೀಲವಾದಂಥ ಮೆಸೇಜ್ ಕಳಿಸಿದ್ದಾರೆ ಅಂತ ಹೇಳ್ತಾರೆ. ಪವಿತ್ರ ಗೌಡವರು ಪವನ್ ಅನ್ನೋ ಒಬ್ಬ ಆರೋಪಿಗೆ ಹೇಳಿರ್ತಾರೆ, ಪವನ್ ಅನ್ನೋ ಹೋಗಿ ದರ್ಶನ್ ಅವ್ರಿಗೆ ಹೇಳಿದ್ದಾನೆ ಅಂತ ಹೇಳ್ತಾರೆ. ಪವಿತ್ರ ಗೌಡವ್ರದ್ದು ಏನು ಡಿಫೆನ್ಸ್ ತಗೊಳ್ಬೋದು? ನಾನು ಕೊಲೆ ಮಾಡೋ ಉದ್ದೇಶದಿಂದ ಹೇಳಿಲ್ಲ, ನಾನು ಹೇಳಿದ್ದು ಅದೇ ರೀತಿ ನೆಗ್ಲಿಜೆನ್ಸ್ ಮುಖಾಂತರ A1 A2 ಅದೇ ನೆಗ್ಲಿಜೆನ್ಸ್ ಇದ್ರ ಮೇಲೆ ಹೋಗ್ಬೋದು.
ದರ್ಶನ್ ಅವರು
ಇವ್ರು ಸಾಯಿಸ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ, ಇವ್ರನ್ನ ಕರೆಸಿ ಬುದ್ಧಿವಾದ ಹೇಳಿ ಅಂತ ಹೇಳಿದ್ದೆ, ಇವರು ಈ ಕಡೆ ಕರ್ಕೊಂಬಂದು ಇದು ಮಾಡಿದ್ದಾರೆ ಅಂತ. ಇನ್ನೊಂದು ಎವಿಡೆನ್ಸಲ್ಲಿ ಏನು ಹೇಳ್ತಾರೆ, ಇವ್ರು ಚಪ್ಪಲಿಯಿಂದ ಹೊಡೆದಿದ್ದಾರೆ ಅಂತೇಳಿ ಅದನ್ನೆಲ್ಲ ವಶಪಡಿಸ್ಕೊಂಡಿದ್ದಾರೆ.
ಅದನ್ನು ಹೊಸ
ಚಪ್ಪಲಿಯಿಂದ ಹೊಡೆದ ತಕ್ಷಣ ಅವ್ರು ಮರ್ಡರ್ ಆಗ್ತಾರೆ ಅಂತ ಏನೂ ಇದಿಲ್ಲ. ಚಪ್ಪಲಿಯಿಂದ ಹೊಡೆದ ತಕ್ಷಣ ಅವ್ರು ಸತ್ತೋಗಿದ್ದಾರೆ ಅಂತ ಇಲ್ಲಿ ಸಾಬೀತು ಮಾಡೋಕ್ಕಾಗಲ್ಲ ಪೊಲೀಸಲ್ಲಿ.
ಬಟ್ ಅವ್ರಿಗೆ ಅಲ್ಲಿ
ಪೊಲೀಸರು ಆ ರೀತಿ ಅದರ ಆಧಾರದ ಮೇಲೆ ಚಪ್ಪಲಿಯಿಂದ ಹೊಡೆದಿರೋದ್ರಿಂದ ಸತ್ತೋಗಿದ್ದಾರೆ ಅಂತ ಹೇಳಿ ಮಾಡೋಕ್ಕಾಗಲ್ಲ.
ಅಲ್ಲ, ಮೆಗ್ಗರಲ್ಲಿ ಒಂದು ಕರೆಂಟ್ ಇದೆ
ಅದಕ್ಕೆಲ್ಲ ಸಾಕ್ಷಿ ಆಧಾರ ಕೇಳುತ್ತೆ ಕೋರ್ಟ್ನವರು.
ಯಾರು?
ಕೋರ್ಟ್ನವರು ಸಾಕ್ಷಿ ಆಧಾರಗಳನ್ನ ಸಮರ್ಥವಾಗಿ 302ಗೆ ಸಂಬಂಧಪಟ್ಟಂಗೆ, ಮರ್ಡರ್ಗೆ ಸಂಬಂಧಪಟ್ಟಂಗೆ ಸಮರ್ಥವಾದಂಥ ಸಾಕ್ಷಿ ಆಧಾರಗಳನ್ನ ಸಾಬೀತುಪಡಿಸಿದ್ರೆ ಖಂಡಿತ A1 A17 ಏನಿದ್ದಾರೆ ಎಲ್ರಿಗೂ ಶಿಕ್ಷೆ ಆಗೋ ಸಂಭವ ಇರ್ತದೆ, ತುಂಬ ಜಾಸ್ತಿ ಇರ್ತದೆ.
ಸರ್, ಒಂದು ವಿಚಾರ ಚರ್ಚೆ ಆಗ್ತಿದೆ ಸರ್, ಏನದು ಸರ್ 146 ಎವಿಡೆನ್ಸನ್ನು ಕೂಡ ಅಲ್ಲಿರ್ತಕ್ಕಂಥ ಯಾರಾದರೂ ಒಬ್ಬರು ಬಂದು ಹೌದು ನನಗೆ ಶಿಕ್ಷೆ ಪ್ರಮಾಣ ಕಡಿಮೆ ಆಗೋದಾದರೆ ಸತ್ಯ ಹೇಳ್ತೀನಿ, ಈ ಥರದ್ದು ನನ್ನ ಕಣ್ಣು ಮುಂದೆನೇ ಈ ಥರ ವ್ಯಕ್ತಿ ಹಿಂಗೆ ಮಾಡಿದ್ರು ಅಂತ ಅಪೀರ್ ಆದರೆ ಅಲ್ಲೂ ಕೂಡ ಸಂಕಷ್ಟ ಇದೆ ದರ್ಶನ್ ಅವ್ರಿಗೆ, ಪವಿತ್ರ ಗೌಡ್ರಿಗೆ ಅನ್ನೋ ಒಂದು ಚರ್ಚೆ ಕೂಡ ಇದೆ.
ಈ ಒಂದು ಪ್ರಕರಣದಲ್ಲಿ ಒಬ್ಬ ವ್ಯಕ್ತಿ, ಒಬ್ಬ ಅಕ್ಯೂಸ್ಡು ಏನು ಮಾಡಿದ್ದಾರೆ, ನಾನು ನೋಡಿದೆ ದೀಪಕ್ ಅಂತೇಳಿ ವ್ಯಕ್ತಿ, ನಾನು ನೋಡಿದೆ ದರ್ಶನ ಹೊಡೆದ್ರು, ಎಲ್ಲ ರೀತಿಯಿಂದ ಸತ್ಯಗಳನ್ನ ಅವನು ಒಪ್ಕೊಂಡಿದ್ದಾನೆ, ಕರೆಕ್ಟು, ನಿಜ.
ದೀಪಕ್ ಅಂತ ಹೇಳಿ
ಆತ ಒಪ್ಕೊಂಡಿದ್ದಾನೆ ಅಂದ ಮಾತ್ರಕ್ಕೆ ಕೋರ್ಟು ಒಪ್ಕೊಳ್ಬೇಕು ಅಂತ ಏನಿಲ್ಲ. ಆತ ಆ ಒಂದು ನೋಡಬೇಕಾದ್ರೆ ಅದನ್ನು ನಾನು ಹೇಳಿದ್ದಾನೆ, ಅವನು ದೀಪಕ್ ಅನ್ನೋನು ಹೇಳಿದ್ದಾನೆ. ಆತ ಆ ಥರ ಅಷ್ಟೊಂದು ಒಳ್ಳೆಯ ಮನಸ್ಥಿತಿ ಇರೋನಾಗಿದ್ದರೆ ಆತನೇ ಹೋಗಿ ಕಂಪ್ಲೇಂಟ್ ಕೊಡ್ಬೋದು. ದೀಪಕ್ಕೆ ಹೋಗ್ಬಿಟ್ಟು ಈ ಥರ ಅಂದರೆ ಅವನು ಸಮಾಜಕ್ಕೆ ಅವನು ಒಳ್ಳೆಯ ವ್ಯಕ್ತಿ ತಕ ಏನಾರು ಆಗಿದ್ರೆ, ಆ ಥರ ವ್ಯಕ್ತಿ ದೀಪಕ್ ಅನ್ನೋ ವ್ಯಕ್ತಿ ಏನು ಸಾಕ್ಷಿಯನ್ನು ಪೊಲೀಸವ್ರು ಕೊಟ್ಟಿದ್ದಾನೆ, ಆತ ನಿಜವಾಗ್ಲೂ ಏನಾದರೂ ಆ ರೀತಿ ಮನೋಭಾವನೆ ಇರತಕ್ಕಂಥ ವ್ಯಕ್ತಿ ಆದರೆ ಈ ಘಟನೆ ನಡೆದ ತಕ್ಷಣ ಅವನು ಮೊದಲನೇ ಮಾಡಬೇಕಾದ ಕರ್ತವ್ಯ ಏನು? ಒಬ್ಬ ಜವಾಬ್ದಾರಿಯುತವಾಗ ನಾಗರಿಕ ವ್ಯಕ್ತಿ ಮಾಡಬೇಕಾದ್ರೇನು, ಪೊಲೀಸವ್ರಿಗೆ ಅವನು ಇನ್ವೆಸ್ಟ್ ಮಾಡಬೇಕಿತ್ತು. ಅವನು ಸಿಗಾಕೊಂಡಿದ್ದೀನಿ, ನಾನು ಅದರಿಂದ ಬಚಾವಾಗೋ ಉದ್ದೇಶದಿಂದ ನಾನು ಇನ್ನೊಬ್ಬರ ಹೆಸರು ಹೇಳ್ಬಿಟ್ರೆ ಆಗಲ್ಲ. ಅದು ಎವಿಡೆನ್ಸ್ನ ಓಕೆ, ಅದು ಪೊಲೀಸ್ ಮಾಫಿಯಾ ಅಂತ ಹೇಳ್ಬಿಟ್ಟು
ಮಾಫಿ, ಅದೇನೋ ಮಾಫಿ ಮಾಫಿ ವಿಟ್ನೆಸ್.
ಪೊಲೀಸ್ ವಿಟ್ನೆಸ್ ಆಗಿ ಪರಿಗಣಿಸ್ಬೋದು ಅಂತ ಹೇಳ್ಬಿಟ್ಟು ಅದರಿಂದ ಅದರ ಆಧಾರದ ಮೇಲೆ ಶಿಕ್ಷೆ ಆಗುತ್ತೆ ಅಂತೇಳಿ ಇಲ್ಲ ಇಲ್ಲ ಇಲ್ಲ, ಅವನಿಗೂ ಕಡಿಮೆ ಆಗುತ್ತೆ, ದರ್ಶನ್ ಕಡಿಮೆ ಆಗುತ್ತೆ, ಅವನ ಎವಿಡೆನ್ಸಿಂದ ಆಗುತ್ತೆ ಅಂತಲ್ಲ.
ಹ್ಞೂ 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 ಅಲ್ಲ, ಅವನು ಕಡಿಮೆ ಆಗುತ್ತೆ, ಬಟ್ ದರ್ಶನ್ ಕಷ್ಟ ಆಗುತ್ತೆ ಅಂತ.
ಎಲ್ಲರೂ ಸೇರಿ ದರ್ಶನ್ ಒಬ್ರಿಗೆ ಹೇಳಿದ ತಕ್ಷಣ ದರ್ಶನ್ ಒಬ್ಬರು ಜೈಲಿಗೆ ಹಾಕ್ಬಿಡು, ಎಲ್ಲರೂ ಸೇರಿ ದರ್ಶನ್ಗೆ ಹೊಡೆದ ಸಾಯಿಸ್ತಾ ಅಂತ ಹೇಳ್ಬಿಟ್ರೆ ಎಲ್ಲರೂ ಬಚಾವ್ ಆಗ್ಬಿಡ್ಬೋದಲ್ಲ. ಆ ರೀತಿ ಎವಿಡೆನ್ಸ್ ಆಧಾರದ ಮೇಲೆ ಶಿಕ್ಷೆ ಆಗುತ್ತೆ ಅನ್ನೋದು ಸುಳ್ಳು.
ಇದು ಮಾನವೀಯ ಸಂದೇಶದ ಜನವಾಹಿನಿ.